ಹಾಯ್ ಎಲ್ಲೋ ಎಲ್ಲರಿಗೂ ನಮಸ್ಕಾರ. Suddi sagari ಚಾನಲ್ಗೆ ಸ್ವಾಗತ. ರಾಮಾಚಾರಿಯ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆ ಬಾಗಿಲಿಗೆ ಪೂಜೆ ಮಾಡಿಸಿ ಮಂತ್ರಿಸಿ ಯಾರಿಗೂ ಅಪಾಯ ಆಗಬಾರ್ದು ಅನ್ನುವ ದೃಷ್ಟಿಯಿಂದ ಕಟ್ಟಿದ ತೆಂಗಿನಕಾಯಿ ರಾಮಾಚಾರಿ ಮುಖ್ಯವಾದ ಕೆಲಸಕ್ಕೆ ಹೋದ ಕೂಡಲೇ ಕೆಳಗೆ ಬಿದ್ದಿದ್ರಿಂದ ಚಾರು, ಅಜ್ಜಿ, ಜಾನಕಿ ಎಲ್ಲರೂ ಯಾರಿಗೇನು ಅಪಾಯ ಕಾದಿದೆಯೋ ಅಂತ ಆತಂಕಕ್ಕೆ ಒಳಗಾಗ್ತಾರೆ. ಆಗ ಚಾರು ರಾಮಾಚಾರಿಗೆ ಹುಷಾರಾಗಿರುವಂತ ಹೇಳೋಕ್ಕೆ ಫೋನ್ ಮಾಡ್ತಾಳೆ. ರಾಮಾಚಾರಿ ಫೋನನ್ನು ಮನೆಯಲ್ಲೇ ಬಿಟ್ಟು ಹೋಗಿರ್ತಾನೆ. ಆಗ ಚಾರು ರಾಮಾಚಾರಿಯ ಫೋನಿಂದ ರಾಜಿಯ ನಂಬರನ್ನು ತಗೊಂಡು ರಾಜಿಗೆ ಫೋನ್ ಮಾಡಿ ರಾಮಾಚಾರಿಗೆ ಫೋನ್ ಕೊಡುವಂತೆ ಹೇಳ್ತಾಳೆ. ಆಗ ರಾಜಿಯು ರಾಮಾಚಾರಿಗೆ ಫೋನ್ ಕೊಟ್ಟಾಗ ರಾಮಾಚಾರಿಯು ನನ್ನ ನಂಬರ್ಗೆ ಕಾಲ್ ಮಾಡಬೇಕಾಗಿತ್ತು ಅಂತ ಹೇಳಿದಾಗ ಅದಕ್ಕೆ ಚಾರು, ನೀನು ಮನೆಯಲ್ಲಿ ಫೋನ್ ಬಿಟ್ಟು ಹೋಗಿದ್ದಿ, ಅದಕ್ಕೆ ರಾಜಿ ನಂಬರ್ಗೆ ಕಾಲ್ ಮಾಡಿದ್ದೆ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ಅವಸರದಲ್ಲಿ ಬಿಟ್ಟು ಬಂದಿದ್ದೀನಿ, ಯಾಕೆ ಕಾಲ್ ಮಾಡಿದ್ರಿ ಅಂತ ಕೇಳಿದಾಗ ಚಾರು, ಮನೆಯಲ್ಲಿ ಬಾಗಿಲಿಗೆ ಯಾರಿಗೂ ಅಪಾಯ ಆಗಬಾರ್ದು ಅಂತ ಮಾವನವರು ಹಾಕಿದ ತೆಂಗಿನಕಾಯಿ ನೀನು ಹೊರಗೆ ಹೋದ ಕೂಡಲೇ ಕೆಳಗೆ ಬಿದ್ದಿದೆ, ಅದಕ್ಕೆ ನನಗೆ ಆತಂಕವಾಗಿದೆ, ನೀನು ಹುಷಾರಾಗಿರು ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ಅದಕ್ಕೇನು ಮೇಡಮ್, ಏನೋ ತಗಲಿ ಕೆಳಗೆ ಬಿದ್ದಿರಬೇಕು, ಅಪ್ಪ ಬಂದ ಮೇಲೆ ಮತ್ತೊಂದು ತೆಂಗಿನಕಾಯಿ ಕಟ್ಟಿದ್ರಾಯಿತು, ನೀವೇನು ಯೋಚನೆ ಮಾಡಬೇಡ್ರಿ ಅಂತ ಹೇಳ್ತಾನೆ. ಇತ್ತ ಕಡೆ ಸೆಕ್ಷನ್ ಮತ್ತು ವರುಣ್ ರಾಮಾಚಾರಿ ಸಾಯಿಸುವ ಜಾಗಕ್ಕೆ ಬಂದು ಅಲ್ಲಿದ್ದ ಗುಂಡ ಜನರಿಗೆ ಎಲ್ಲ ವ್ಯವಸ್ಥೆ ಮಾಡಿದ್ದೀರಾ, ಆ ರಾಮಾಚಾರಿ ಯಮಲೋಕಕ್ಕೆ ಬಂದಿದ್ದಾನೆ ಅಥವಾ ಸೆಕ್ಷನ್ ಕೋಟೆಗೆ ಬಂದಿದ್ದಾನ ಅಂತ ಅವನಿಗೆ ಕನ್ಫ್ಯೂಸ್ ಆಗಬೇಕು ಅಂತ ಹೇಳಿದಾಗ ವರುಣ್, ರಾಮಾಚಾರಿ ಯಾವಾಗ ಬರ್ತಾನೆ ಸರ್ ಅಂತ ಕೇಳ್ತಾನೆ. ಅದಕ್ಕೆ ಸೆಕ್ಷನ್, ಮೊದಲು ಮಾನ್ಯತಾ ಗ್ಯಾಂಗ್ ಬರುತ್ತೆ, ಆಮೇಲೆ ರಾಮಾಚಾರಿ ಬರ್ತಾನೆ, ನೀವು ರಾಮಾಚಾರಿನ ಎಲ್ಲ ಕಡೆಯಿಂದಲೂ ಲಾಕ್ ಮಾಡಿರಿ, ಮಾನ್ಯತಾ ರಾಮಾಚಾರಿಯನ್ನು ಸಾಯಿಸ್ತಾಳೆ, ನಾವು ಅದಕ್ಕೆ ಸಾಕ್ಷಿ ಆಗ್ತೀವಿ ಅಂತ ಹೇಳ್ತಾನೆ. ಇತ್ತ ರಾಮಾಚಾರಿ ಮತ್ತು ರಾಜಿ ಸ್ಕೂಟರ್ನಲ್ಲಿ ಹೊರಟಾಗ ರಾಜಿಯ ಸೀರೆ ಮೇಲೆ ಗಿಡದಿಂದ ಕಾಗೆ ಕಕ್ಕ ಮಾಡುತ್ತದೆ. ಆಗ ರಾಮಾಚಾರಿಯು ಗಾಡಿಯಿಂದ ಇಳಿದು ನೀರಿನ ಬಾಟ್ಲಿಯನ್ನು ಅವಳಿಗೆ ಕೊಟ್ಟು ಸೀರೆಯನ್ನು ಸ್ವಚ್ಛಗೊಳಿಸಲು ಹೇಳ್ತಾನೆ. ಆಗ ರಾಜಿಯು ಸೀರೆ ಸ್ವಚ್ಛ ಮಾಡುತ್ತಿದ್ದಾಗ ಅಲ್ಲಿಗೆ ಒಂದು ವ್ಯಾನ್ ಬಂದು ರೋಡ್ನಲ್ಲಿ ನಿಂತ ಅವಳ ಮೇಲೆ ಹಾಯ್ದು ಹೋಗ್ತಿತ್ತು. ಆಗ ರಾಮಾಚಾರಿ ಅದನ್ನು ನೋಡಿ ಅವಳನ್ನು ಪಕ್ಕಕ್ಕೆ ಎಳೆದುಕೊಳ್ತಾನೆ. ಆಗ ರಾಜಿಯು, ನೀವು ನನ್ನ ಪ್ರಾಣ ಉಳಿಸಿದ್ರಿ ಅಂತ ಹೇಳ್ತಾಳೆ. ಆಗ ರಾಮಾಚಾರಿ ಮತ್ತು ರಾಜಿ ಇಬ್ಬರು ಸ್ಕೂಟರ್ ಮೇಲೆ ಹೊರಡ್ತಾರೆ. ಇತ್ತ ಮಾನ್ಯತಾ ಮತ್ತು ರುಕ್ಕು ಇಬ್ಬರು ಫ್ಯಾಕ್ಟ್ರಿ ಮುಂದೆ ಕಾರು ನಿಲ್ಲಿಸಿದ್ರೆ ರಾಮಾಚಾರಿ ನೋಡ್ತಾನೆ ಅಂತ ದೂರದಲ್ಲಿ ಕಾರು ನಿಲ್ಲಿಸಿ ಸೆಕ್ಷನ್ ಹೇಳಿದ ಜಾಗಕ್ಕೆ ನಡ್ಕೊಂಡು ಬಂದು ಸೆಕ್ಷನ್ಗೆ, ರಾಮಾಚಾರಿ ಇನ್ನೂ ಬಂದಿಲ್ವಾ, ಅವನು ಒದ್ದಾಡ್ಕೊಂಡು ಸಾಯೋದು ನಾನು ನೋಡಬೇಕು, ನನ್ನ ಚಾರು ಬೇಬಿ ನನ್ನ ಹತ್ರ ಬರಬೇಕು ಅಂತ ಹೇಳ್ತಾಳೆ. ಅದಕ್ಕೆ ಸೆಕ್ಷನ್, ಈಗ ಅವನು ಬರ್ತಾನೆ ಅಂತ ಹೇಳ್ತಾನೆ. ಆಗ ರುಕ್ಕು, ಇನ್ನೂ ಸ್ವಲ್ಪ ಹೊತ್ತಲ್ಲಿ ರಾಮಾಚಾರಿ ಸಾಯ್ತಾನೆ, ಅದನ್ನು ನೋಡೋದು ನಮ್ಮ ಕಣ್ಣಿಗೆ ಹಬ್ಬ ಇದ್ದಂಗೆ ಅಂತ ಹೇಳ್ತಾಳೆ. ಇತ್ತ ಮನೆಯಲ್ಲಿ ಚಾರು ರಾಮಾಚಾರಿಗೆ ಏನು ಅಪಾಯ ಆಗ್ತದೋ ಅಂತ ಮಂಕಾಗಿ ಕೂತಿದ್ದನ್ನು ನೋಡಿ ಜಾನಕಿ, ಯಾಕೆ ಚಾರು ಹೀಗೆ ಕೂತಿದ್ದಿ ಅಂತ ಕೇಳ್ತಾಳೆ. ಆಗ ಚಾರು, ಇಲ್ಲ ಅತ್ತೆ, ಇವತ್ತು ರಾಮಾಚಾರಿ ಹುಟ್ಟುಹಬ್ಬ, ಅವನು ಇವತ್ತು ಎಲ್ಲಿಗೂ ಹೋಗಬಾರ್ದಿತ್ತು, ಯಾಕೋ ನನ್ನ ಮನಸ್ಸಿಗೆ ಸಮಾಧಾನ ಇಲ್ಲ, ಹೋಗುವಾಗ ರಾಮಾಚಾರಿ ಮತ್ತು ಕೃಷ್ಣ ಹೋಗ್ತೀನಿ ಅಂತ ಹೇಳಿದರು ಮತ್ತು ಬಾಗಿಲಿಗೆ ಕಟ್ಟಿದ್ದ ತೆಂಗಿನಕಾಯಿ ಕೂಡ ಕೆಳಗೆ ಬಿತ್ತು, ನನಗೆ ಬಹಳ ತೂಕಡಿಕೆ ಬರ್ತಿದೆ, ಇದನ್ನೆಲ್ಲ ನೋಡಿದ್ರೆ ನನಗೇನೋ ಭಯ ಆಗ್ತಿದೆ ಅಂತ ಹೇಳಿದಾಗ ಅಜ್ಜಿ, ಇದೆಲ್ಲ ಆಗೋದು ಬಸ್ರಿ ಹೆಣ್ಮಕ್ಳಿಗೆ ಸಹಜ, ಕೂತಲ್ಲೆಲ್ಲ ನಿದ್ದೆ ಬರುತ್ತದೆ, ರಾಮಾಚಾರಿಗೆ ಏನೂ ಆಗಲ್ಲ, ನೀನು ಯೋಚನೆ ಮಾಡಬೇಡ ಅಂತ ಜಾನಕಿ ಮತ್ತು ಅಜ್ಜಿ ಚಾರುಗೆ ಸಮಾಧಾನ ಹೇಳ್ತಾರೆ. ಆಗ ಮುರಾರಿ, ರಾತ್ರಿ ರಾಮಾಚಾರಿ ಹುಟ್ಟಿದ ಹಬ್ಬ ಅಂತ ರಾತ್ರಿ ಪೂರ್ತಿ ನಿದ್ರೆನೇ ಮಾಡಿಲ್ಲ ನೀವು, ಅದಕ್ಕೆ ನಿದ್ದೆ ಬರ್ತಿದೆ ಅಂತ ಹೇಳ್ತಾನೆ. ಇತ್ತ ರಾಜಿಗೆ ಸೆಕ್ಷನ್ ಫೋನ್ ಮಾಡಿದಾಗ ಪಕ್ಕದಲ್ಲಿ ರಾಮಾಚಾರಿ ಇದ್ದುದರಿಂದ ರಾಜಿ ಕಾಲ್ ಕಟ್ ಮಾಡಿ ಮಾಡ್ತಾಳೆ. ನಂತರ ರಾಮಾಚಾರಿಗೆ, ಸರ್ ಸ್ವಲ್ಪ ಗಾಡಿ ನಿಲ್ಲಿಸಿ, ನಾನು ವಾಶ್ರೂಮ್ಗೆ ಹೋಗಬೇಕು ಅಂತ ಹೇಳಿ ರಾಮಾಚಾರಿಗೆ ಸುಳ್ಳು ಹೇಳಿ ಬೇರೆ ಕಡೆಗೆ ಹೋಗಿ ಸೆಕ್ಷನ್ಗೆ ಫೋನ್ ಮಾಡಿದಾಗ ಸೆಕ್ಷನ್ ಈತನು ಕೇಳ್ತಾನೆ ರಾಜಿಗೆ, ಎಲ್ಲಿದ್ದೀರಿ ನೀವು ಅಂತ ಕೇಳ್ತಾನೆ. ಆಗ ರಾಜಿ, ಆದಷ್ಟು ಬೇಗ ಬರ್ತೇವೆ, ರಾಮಾಚಾರಿ ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನ ಜೊತೆ ಬರ್ತಿದ್ದಾನೆ, ನಾನು ಅವನನ್ನು ಸಾಯಿಸಲು ಕರ್ಕೊಂಡು ಬಂದಿದ್ದೀನಿ ಅಂತ ಗೊತ್ತಾಗುವ ಮೊದಲೇ ನೀವು ಅವನನ್ನು ಸಾಯಿಸಬೇಕು ಅಂತ ಹೇಳಿ ಫೋನ್ ಕಟ್ ಮಾಡಿ ರಾಮಾಚಾರಿ ಮತ್ತು ರಾಜಿ ಮತ್ತೆ ಸ್ಕೂಟರ್ ಹತ್ತಿ ಹೊರಡ್ತಾರೆ. ಇತ್ತ ಚಾರು ಮನೆಯಲ್ಲಿ ಯಾಕೋ ನನಗೆ ಇಷ್ಟು ಕೆಟ್ಟ ಯೋಚನೆ ಬರ್ತಿದೆ, ಯಾರಿಗಾದರೂ ಅಪಾಯ ಆಗುತ್ತಾ ಅಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿಗೆ ಜಾನಕಿ ಬಂದು ಚಾರುಗೆ ನಿಂಬೆಹಣ್ಣಿನ ಪಾನಕ ಕುಡಿಯಲು ಕೊಡ್ತಾಳೆ. ಚಾರು, ರಾಮಾಚಾರಿ ಮತ್ತು ಕೃಷ್ಣ ಮನೆಯಿಂದ ಹೊರಗೆ ಹೋದ ಕೂಡಲೇ ಯಾಕೋ ಈ ಮನೆಯೇ ಬಿಕೋ ಅನ್ನಿಸ್ತಿದೆ, ಮನಸ್ಸಲ್ಲಿ ಯಾಕೋ ತಳಮಳ ಮತ್ತು ಹೊಟ್ಟೆಯಲ್ಲಿ ಏನೋ ಸಂಕಟ ಆಗ್ತಿದೆ, ಈ ಶರ್ಬತ್ ಕುಡಿದ್ರೂ ಕೂಡ ಸಂಕಟ ಕಡಿಮೆ ಆಗ್ತಿಲ್ಲ ಅಂತ ಹೇಳಿ ಜಾನಕಿ ಮತ್ತು ಚಾರು ಇಬ್ಬರು ಆತಂಕಕ್ಕೆ ಒಳಗಾಗ್ತಾರೆ. ಆಗ ರಾಜಿ, ನಿಮ್ಮ ಗಾಡಿಯನ್ನು ಅಲ್ಲಿವರೆಗೂ ಒಯ್ದರೆ ಸೆಕ್ಷನ್ನಿಂದ ನಮಗೆ ತೊಂದರೆ ಆಗ್ಬೋದು, ಅದರಿಂದ ನಿಮ್ಮ ಗಾಡಿಯನ್ನು ದೂರದಲ್ಲೇ ನಿಲ್ಲಿಸಿ, ನಾವು ನಡ್ಕೊಂಡು ಮುಂದೆ ಹೋಗೋಣ ಅಂತ ಹೇಳಿ ಅಂತ ರಾಮಾಚಾರಿಗೆ ಹೇಳ್ತಾಳೆ. ಆಗ ರಾಮಾಚಾರಿ, ಹೌದು ನೀನು ಹೇಳೋದು ಸರಿ ಅಂತ ಹೇಳಿ ನಡ್ಕೊಂಡು ಹೋಗಿ ಅಲ್ಲಿ ಅಷ್ಟು ದೊಡ್ಡ ಫ್ಯಾಕ್ಟ್ರಿ ಇರುವುದನ್ನು ನೋಡಿ ಆ ಫ್ಯಾಕ್ಟ್ರಿಯಲ್ಲಿ ಯಾರು ಕೆಲಸಗಾರರು ಇಲ್ವಾ ಅಂತ ರಾಜಿಗೆ ಕೇಳ್ತಾನೆ. ಆಗ ರಾಜಿ, ಇಲ್ಲ ಸರ್, ಆ ಫ್ಯಾಕ್ಟ್ರಿಯಲ್ಲಿ ಯಾವ ಕೆಲಸನೂ ನಡೀತಿಲ್ಲ, ಆದ್ದರಿಂದ ನನ್ನ ಗಂಡ ಈ ಫ್ಯಾಕ್ಟ್ರಿಯಲ್ಲೇ ಡಾಕ್ಯುಮೆಂಟ್ಸ್ಗಳನ್ನು ಮುಚ್ಚಿಟ್ಟು ಹೋಗುವಾಗ ನನಗೆ ಫೋನ್ ಮಾಡಿ ಇದರ ವಿಳಾಸ ಹೇಳಿದ್ದು, ನಂತರ ನನ್ನ ಗಂಡನನ್ನು ಆ ಸೆಕ್ಷನ್ ಕಡೆಯವರು ಸಾಯಿಸಿದ್ದು ಅಂತ ಸುಳ್ಳು ಹೇಳಿ ಅಳುವ ನಾಟಕ ಮಾಡ್ತಾಳೆ. ಆಗ ರಾಮಾಚಾರಿ ಅವಳಿಗೆ ಸಮಾಧಾನ ಮಾಡಿ ಇಬ್ಬರು ಆ ಫ್ಯಾಕ್ಟ್ರಿ ಒಳಗೆ ಬರ್ತಾರೆ. ಆಗ ರಾಜಿ, ಸರ್ ನನ್ನ ಗಂಡ ಇಲ್ಲೇ ಡಾಕ್ಯುಮೆಂಟ್ಸ್ಗಳನ್ನು ಬಚ್ಚಿಟ್ಟಿದ್ದಾನೆ, ಆದರೆ ಎಲ್ಲಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾಳೆ. ಅದಕ್ಕೆ ರಾಮಾಚಾರಿ, ತಲೆ ಕೆಡಿಸ್ಕೋಬೇಡಿ, ಹುಡ್ಕೋಣ ಸಿಗುತ್ತೆ ಅಂತ ಹೇಳಿ ಹುಡುಕಲು ಪ್ರಯತ್ನಿಸ್ತಾನೆ. ಆಗ ಅಲ್ಲಿಗೆ ಮಾನ್ಯತಾ ಮತ್ತು ಸೆಕ್ಷನ್ ಎಲ್ಲರೂ ಬರ್ತಾರೆ. ಅದನ್ನು ನೋಡಿ ರಾಮಾಚಾರಿ, ನೀವೇ ಇಲ್ಲಿಗೆ ಬಂದಿದ್ರಿ ಅಂತ ಕೇಳ್ತಾನೆ. ಆಗ ಸೆಕ್ಷನ್, ಇದು ನನ್ನ ಫ್ಯಾಕ್ಟ್ರಿ, ನನ್ನ ಫ್ಯಾಕ್ಟ್ರಿಗೆ ನೀನೇ ಬಂದು ನನ್ನನ್ನೇ ಯಾಕೆ ಬಂದಿದ್ರಿ ಅಂತ ಕೇಳ್ತಿದೀಯಾ ಅಂತ ಕೇಳ್ತಾನೆ. ಆಗ ರಾಮಾಚಾರಿಯು, ರಾಜಿಯವರೇ ನೀವು ತಪ್ಪಿಸ್ಕೊಳ್ಳಿ, ಇವರು ನಿಮ್ಮನ್ನು ಸಾಯಿಸಿಬಿಡ್ತಾರೆ ಅಂತ ಹೇಳ್ತಾನೆ. ಆಗ ರಾಜಿ ರಾಮಾಚಾರಿ ಹಿಂದೆಯಿಂದ ಬಂದು ರಾಮಾಚಾರಿಯ ಬೆನ್ನಿಗೆ ಚಾಕು ಹಾಕ್ತಾಳೆ. ಅದನ್ನು ನೋಡಿ ರಾಮಾಚಾರಿ, ರಾಜಿಯವರೇ ನೀವಾ ಅಂತ ಹೇಳ್ತಾನೆ. ಆಗ ರಾಜಿ ರಾಮಾಚಾರಿಯನ್ನು ಸೆಕ್ಷನ್ ಕಡೆ ತಳ್ತಾಳೆ. ಆಗ ಸೆಕ್ಷನ್ ಕೂಡ, ರಾಜಿ ನಮ್ಮ ಕಡೆಯವಳು, ಅವಳಿಗೆ ಹಣ ಕೊಟ್ಟು ನಿನ್ನನ್ನು ಕರ್ಕೊಂಡು ಬರಲು ನಾನೇ ಹೇಳಿದ್ದು ಅಂತ ಹೇಳ್ತಾನೆ. ಮತ್ತೆ ಮತ್ತೆ ರಾಮಾಚಾರಿಯ ಹೊಟ್ಟೆಗೆ ಚಾಕು ಹಾಕ್ತಾನೆ. ಮಾನ್ಯತಾ ಕೂಡ ರಾಮಾಚಾರಿಗೆ ಚಾಕುವಿನಿಂದ ಚುಚ್ಚಿ ಕಾಲಿನಿಂದ ಒದೆಯುತ್ತಾಳೆ. ಆಗ ರಾಮಾಚಾರಿ ಕೆಳಗೆ ಬಿದ್ದು ಒದ್ದಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದಗಳು.